ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರ ಮಾಡಿದವರ ಬಂಧನ ವಿಳಂಬ ಯಾಕಾಗ್ತಾ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಧನಕ್ಕೆ ಕಾನೂನು ತೊಡಕು ಏನಿದೆ ಗೊತ್ತಿಲ್ಲ, ತನಿಖೆ FSL ವರದಿ ಇನ್ನೂ ಬಂದಿಲ್ಲ, S I T ಅಧಿಕಾರಿಗಳು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ ಅಂತ ಡಾಕ್ಟರ್ G Parameshwar ಹೇಳಿದ್ದಾರೆ. ಸಾಕ್ಷ್ಯಗಳನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ, ಶೀಘ್ರದಲ್ಲಿ ತನಿಖೆ ಮುಗಿಸೋದಕ್ಕೆ ಎಸ್ಐಟಿಗೆ ತಿಳಿಸಿದ್ದೀವಿ. ಬಂದವರೆಲ್ಲ ದೂರ್ ಕೊಡೋದು ಅರ್ಜಿ ಕೊಡೋದೇ ಆಗ್ತಿದೆ, ಇದಕ್ಕೆಲ್ಲ ಅಂತಿಮ ಹಾಡೋದಕ್ಕೆ ಹೇಳಿದೀವಿ ಅಂತ ಬೆಂಗಳೂರಿನಲ್ಲಿ ಸಚಿವ ಡಾಕ್ಟರ್ G Parameshwar ಹೇಳಿಕೆ ಕೊಟ್ಟಿದ್ದಾರೆ. FSL ವರದಿ ಇನ್ನೂ ಬಂದಿಲ್ಲ, ಸಾಕ್ಷ್ಯಗಳನ್ನ ಎಫ್ಎಸ್ಎಲ್ಗೆ ಕೊಟ್ಟಿದ್ದೀವಿ, ಆದಷ್ಟು ಬೇಗ ತನಿಖೆಯನ್ನ ಮುಗಿಸೋದಕ್ಕೆ ಹೇಳಿದ್ದೀವಿ. ಬಂದವರೆಲ್ಲ ಸಿಕ್ ಸಿಕ್ಕವರೆಲ್ಲ ಒಂದೊಂದು ಕಂಪ್ಲೇಂಟ್ ಅರ್ಜಿ ಕೊಡ್ತಾ ಇದ್ದಾರೆ, ಇದಕ್ಕೆಲ್ಲ ಅಂತ್ಯ ಹಾಡಕ್ ಹೇಳಿದೀವಿ ಅಂತ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿದ್ದಾರೆ.
ಕಾನೂನಿನ ತೊಡಕುಗಳು ಏನೇನಿದೆಯೋ ಅದು ನಾನು ಇನ್ನೂ ಚರ್ಚೆ ಮಾಡಿಲ್ಲ. ಆದರೆ S I T ಅಂತೂ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಎಫ್ ಎಸ್ ಎಲ್ ವರದಿಗಳು ಬರಬೇಕು ಒಂದೊಂದು. ಈಗ ಇತ್ತೀಚೆಗೆ ಮೆಟೀರಿಯಲ್ಸ್ ಏನ್ ಸಿಕ್ತೋ ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಮೊದಲೇ ನಮಗೆ ಬಂದಂತ ಇದು ಅದನ್ನೆಲ್ಲ ಕೆಲವೆಲ್ಲ ವರದಿಗಳನ್ನ ಫೈನಲೈಸ್ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ದೇವೆ ಮತ್ತು ಆದಷ್ಟು ಶೀಘ್ರವಾಗಿ ಇಡೀ ತನಿಖೆಯನ್ನ ಮುಗಿಸ್ಬೇಕು ಅಂತ ಕೂಡ ಹೇಳಿದ್ದೇವೆ. ಕಾನೂನು ಚೌಕಟ್ಟಿನಲ್ಲೇ ಮಾಡ್ಬೇಕಲ್ಲ, ನಾವೇನೇ ಮಾಡಿದ್ರು ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕು. ಈಗ ಗಡೀಪಾರ್ ಮಾಡಿದ್ದಾರೆ, ಅದನ್ನ ಅವರು ಕೋರ್ಟಿಗೆ ಹಾಕೊಂಡಿದ್ದಾರೆ. ಅದೇನಾಗುತ್ತೆ ನೋಡೋಣ.
ಸರಿ,
ಆದ್ರೆ ಅವರಿಗೆ ಕಾನೂನು ಪ್ರಕಾರ ಅವ್ರನ್ನ ಅರೆಸ್ಟ್ ಮಾಡೋದಾಗ್ಲಿ, ಅವ್ರ ಮೇಲೆ ಕ್ರಮ ತಗೊಳ್ಳೋದಾಗ್ಲಿ ಕಾನೂನು ಪ್ರಕಾರ ಮಾಡ್ತಾರೆ. ನಾವು ನಾವು ಸೂಚನೆ ಕೊಡಕ್ಕಾಗೋದಿಲ್ಲ, ಸರ್ಕಾರ ಎಸ್ I ಟಿಗೆ ಸೂಚನೆ ಕೊಡಕ್ಕಾಗೋದಿಲ್ಲ. ಅವ್ರೇನ್ ತೀರ್ಮಾನ ಮಾಡ್ತಾರೋ ಅಂತಿಮವಾಗಿ ಅದು ಮಾಡ್ತಾರೆ.
ಅಲ್ಲ ಸರ್, ಈಗ ಅವ್ರು ಬಂಧಿಸದೇ ಇದ್ರೆ ಸರ್ ಸರ್ಕಾರಕ್ಕೆ ಈಗ ನೀವು ಸೂಚನೆ ಕೊಡಕ್ ಆಗಲ್ಲ, ಆದ್ರೆ ಅವ್ರು ಮಾಡದೇ ಇದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರಲ್ವಾ?
ಚಿನ್ನಯ್ಯ ದೂರು ಕೊಟ್ಟಿದ್ದಲ್ಲ ಸರ್, ಅದು ಕಂಕ್ಲೂಡ್
ಈಗ ಸರ್ಕಾರ ಪ್ರಶ್ನೆ ಮಾಡ್ತಾರಲ್ವಾ?
ಅಲ್ಲಲ್ಲ, ಅದು ಮಾಡದೇ ಇದ್ರೆ ಅನ್ನೋ ಪ್ರಶ್ನೆ ಬರಲ್ಲ. ಬೇಗ ಅವರು ಸಮಯ ನಾವು ನಾಳೆ ಮುಗಿಸ್ಬಿಡಿ ಅಥವಾ ನಾಡದ್ ಮುಗಿಸ್ಬಿಡಿ ಅಂತ ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರಿಗೆ ಮಾಹಿತಿಗಳು ಅವೆಲ್ಲ ಸಿಗ್ಬೇಕಲ್ಲ. ಕನ್ಕ್ಲೂಡ್ ಮಾಡ್ಬೇಕಾದ್ರೆ ಏನಾದ್ರು ಒಂದು ಕಮ್ ಮೆಟೀರಿಯಲ್ ಬೇಕಲ್ಲ, ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಅಥವಾ ಅಲ್ಲಿನ ವರದಿಗಳು ಫೈನಲೈಸ್ ಆಗಬೇಕು, ಅದೆಲ್ಲ ನೋಡಿಕೊಂಡು ಮಾಡ್ತಾರೆ.
ಸುಪ್ರೀಂ ಕೋರ್ಟ್ ಪಿ ಐ ವಜಾ ಆಗಿರೋ ಸಂಬಂಧಪಟ್ಟಂತೆ ಅದು ಪ್ರತ್ಯೇಕ ಏನಾದ್ರು ವರದಿ ಕೊಡ್ತಾರಾ ಹೇಗೆ ಸರ್? ಅದು ಗೊತ್ತಾಗಿದ್ದೆ ಈಗ ಅಲ್ಲ ನಿಮಗೆ ಎಸ್ I ಟಿಗೆ.
ಅದು ಅದರಲ್ಲಿ ವರದಿಯಲ್ಲಿ ಬಹುಶಃ ಅವರು ತಿಳಿಸ್ಬೋದು, ಅದನ್ನ ಆ ಫ್ಯಾಕ್ಟರು ಕೂಡ ಕವರ್ ಮಾಡಲೇಬೇಕಾಗುತ್ತೆ.
ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರ ಮಾಡಿದವರ ಬಂಧನ ವಿಳಂಬ ಯಾಕಾಗ್ತಾ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಧನಕ್ಕೆ ಕಾನೂನು ತೊಡಕು ಏನಿದೆ ಗೊತ್ತಿಲ್ಲ, ತನಿಖೆ FSL ವರದಿ ಇನ್ನೂ ಬಂದಿಲ್ಲ, S I T ಅಧಿಕಾರಿಗಳು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ ಅಂತ ಡಾಕ್ಟರ್ G Parameshwar ಹೇಳಿದ್ದಾರೆ. ಸಾಕ್ಷ್ಯಗಳನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ, ಶೀಘ್ರದಲ್ಲಿ ತನಿಖೆ ಮುಗಿಸೋದಕ್ಕೆ ಎಸ್ಐಟಿಗೆ ತಿಳಿಸಿದ್ದೀವಿ. ಬಂದವರೆಲ್ಲ ದೂರ್ ಕೊಡೋದು ಅರ್ಜಿ ಕೊಡೋದೇ ಆಗ್ತಿದೆ, ಇದಕ್ಕೆಲ್ಲ ಅಂತಿಮ ಹಾಡೋದಕ್ಕೆ ಹೇಳಿದೀವಿ ಅಂತ ಬೆಂಗಳೂರಿನಲ್ಲಿ ಸಚಿವ ಡಾಕ್ಟರ್ G Parameshwar ಹೇಳಿಕೆ ಕೊಟ್ಟಿದ್ದಾರೆ.
F S L ವರದಿ ಇನ್ನೂ ಬಂದಿಲ್ಲ, ಸಾಕ್ಷ್ಯಗಳನ್ನ ಎಫ್ಎಸ್ಎಲ್ಗೆ ಕೊಟ್ಟಿದ್ದೀವಿ, ಆದಷ್ಟು ಬೇಗ ತನಿಖೆಯನ್ನ ಮುಗಿಸೋದಕ್ಕೆ ಹೇಳಿದ್ದೀವಿ. ಬಂದವರೆಲ್ಲ ಸಿಕ್ ಸಿಕ್ಕವರೆಲ್ಲ ಒಂದೊಂದು ಕಂಪ್ಲೇಂಟ್ ಅರ್ಜಿ ಕೊಡ್ತಾ ಇದ್ದಾರೆ, ಇದಕ್ಕೆಲ್ಲ ಅಂತ್ಯ ಹಾಡಕ್ ಹೇಳಿದೀವಿ ಅಂತ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿದ್ದಾರೆ.
ಕಾನೂನಿನ ತೊಡಕುಗಳು ಏನೇನಿದೆಯೋ ಅದು ನಾನು ಇನ್ನೂ ಚರ್ಚೆ ಮಾಡಿಲ್ಲ. ಆದ್ರೆ S I T ಅಂತೂ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. F S L ವರದಿಗಳು ಬರಬೇಕು. ಒಂದೊಂದು ಈಗ ಇತ್ತೀಚೆಗೆ ಮೆಟೀರಿಯಲ್ಸ್ ಏನ್ ಸಿಕ್ತೋ ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಮೊದಲೇ ನಮಗೆ ಬಂದಂತ ಇದು ಅದನ್ನೆಲ್ಲ ಕೆಲವೆಲ್ಲ ವರದಿಗಳನ್ನ ಫೈನಲೈಸ್ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ದೇವೆ. ಮತ್ತು ಆದಷ್ಟು ಶೀಘ್ರವಾಗಿ ಇಡೀ ತನಿಖೆಯನ್ನ ಮುಗಿಸ್ಬೇಕು ಅಂತ ಕೂಡ ಹೇಳಿದ್ದೇವೆ. ಕಾನೂನು ಚೌಕಟ್ಟಿನಲ್ಲೇ ಮಾಡ್ಬೇಕಲ್ಲ, ನಾವೇನೇ ಮಾಡಿದ್ರು ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕು. ಈಗ ಗಡೀಪಾರ್ ಮಾಡಿದ್ದಾರೆ, ಅದನ್ನ ಅವರು ಕೋರ್ಟಿಗೆ ಹಾಕೊಂಡಿದ್ದಾರೆ. ಅದೇನಾಗುತ್ತೆ ನೋಡೋಣ.
ಸರಿ,
ಆದ್ರೆ ಅವರಿಗೆ ಕಾನೂನು ಪ್ರಕಾರ ಅವ್ರನ್ನ ಅರೆಸ್ಟ್ ಮಾಡೋದಾಗ್ಲಿ, ಅವ್ರ ಮೇಲೆ ಕ್ರಮ ತಗೊಳ್ಳೋದಾಗ್ಲಿ ಕಾನೂನು ಪ್ರಕಾರ ಮಾಡ್ತಾರೆ. ನಾವು ನಾವು ಸೂಚನೆ ಕೊಡಕ್ಕಾಗೋದಿಲ್ಲ, ಸರ್ಕಾರ ಎಸ್ I ಟಿಗೆ ಸೂಚನೆ ಕೊಡಕ್ಕಾಗೋದಿಲ್ಲ. ಅವ್ರೇನ್ ತೀರ್ಮಾನ ಮಾಡ್ತಾರೋ ಅಂತಿಮವಾಗಿ ಅದು ಮಾಡ್ತಾರೆ.
ಈಗ ಅವ್ರು ಬಂಧಿಸದೇ ಇದ್ರೆ ಸರ್ ಸರ್ಕಾರಕ್ಕೆ ಈಗ ನೀವು ಸೂಚನೆ ಕೊಡಕ್ ಆಗಲ್ಲ, ಆದ್ರೆ ಅವ್ರು ಮಾಡದೇ ಇದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರಲ್ವಾ?
ಚಿನ್ನಯ್ಯ ದೂರ್ ಕೊಟ್ಟಿದ್ನಲ್ಲ ಸರ್, ಅದು ಕಂಕ್ಲೂಡ್
ಈಗ ಸರ್ಕಾರ ಪ್ರಶ್ನೆ ಮಾಡ್ತಾರಲ್ವಾ?
ಅಲ್ಲಲ್ಲ, ಅದು ಮಾಡದೇ ಇದ್ರೆ ಅನ್ನೋ ಪ್ರಶ್ನೆ ಬರಲ್ಲ. ಬೇಗ ಅವರು ಸಮಯ ನಾವು ನಾಳೆ ಮುಗಿಸ್ಬಿಡಿ ಅಥವಾ ನಾಡದ್ ಮುಗಿಸ್ಬಿಡಿ ಅಂತ ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರಿಗೆ ಮಾಹಿತಿಗಳು ಅವೆಲ್ಲ ಸಿಗ್ಬೇಕಲ್ಲ. ಕನ್ಕ್ಲೂಡ್ ಮಾಡ್ಬೇಕಾದ್ರೆ ಏನಾರು ಒಂದು ಕಮ್ ಮೆಟೀರಿಯಲ್ ಬೇಕಲ್ಲ, ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಅಥವಾ ಅಲ್ಲಿನ ವರದಿಗಳು ಫೈನಲೈಸ್ ಆಗಬೇಕು, ಅದೆಲ್ಲ ನೋಡಿಕೊಂಡು ಮಾಡ್ತಾರೆ.
ಸುಪ್ರೀಂ ಕೋರ್ಟ್ P I ವಜಾ ಆಗಿರೋ ಸಂಬಂಧಪಟ್ಟಂತೆ ಅದು ಪ್ರತ್ಯೇಕ ಏನಾದ್ರು ವರದಿ ಕೊಡ್ತಾರಾ ಹೇಗೆ ಸರ್? ಅದು ಗೊತ್ತಾಗಿದ್ದೆ ಈಗ ಅಲ್ಲ ನಿಮಗೆ ಎಸ್ I ಟಿಗೆ.
ಅದು ಅದರಲ್ಲಿ ವರದಿಯಲ್ಲಿ ಬಹುಶಃ ಅವರು ತಿಳಿಸ್ಬೋದು, ಅದನ್ನ ಆ ಫ್ಯಾಕ್ಟರು ಕೂಡ ಕವರ್ ಮಾಡಲೇಬೇಕಾಗುತ್ತೆ.
ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರ ಮಾಡಿದವರ ಬಂಧನ ವಿಳಂಬ ಯಾಕಾಗ್ತಾ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಧನಕ್ಕೆ ಕಾನೂನು ತೊಡಕು ಏನಿದೆ ಗೊತ್ತಿಲ್ಲ, ತನಿಖೆ ಎಫ್ಎಸ್ಎಲ್ ವರದಿ ಇನ್ನೂ ಬಂದಿಲ್ಲ, S I T ಅಧಿಕಾರಿಗಳು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ ಅಂತ ಡಾಕ್ಟರ್ G Parameshwar ಹೇಳಿದ್ದಾರೆ. ಸಾಕ್ಷ್ಯಗಳನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ, ಶೀಘ್ರದಲ್ಲಿ ತನಿಖೆ ಮುಗಿಸೋದಕ್ಕೆ ಎಸ್ಐಟಿಗೆ ತಿಳಿಸಿದ್ದೀವಿ. ಬಂದವರೆಲ್ಲ ದೂರ್ ಕೊಡೋದು ಅರ್ಜಿ ಕೊಡೋದೇ ಆಗ್ತಿದೆ, ಇದಕ್ಕೆಲ್ಲ ಅಂತಿಮ ಹಾಡೋದಕ್ಕೆ ಹೇಳಿದೀವಿ ಅಂತ ಬೆಂಗಳೂರಿನಲ್ಲಿ ಸಚಿವ ಡಾಕ್ಟರ್ G Parameshwar ಹೇಳಿಕೆ ಕೊಟ್ಟಿದ್ದಾರೆ.
F S L ವರದಿ ಇನ್ನೂ ಬಂದಿಲ್ಲ, ಸಾಕ್ಷ್ಯಗಳನ್ನ ಎಫ್ಎಸ್ಎಲ್ಗೆ ಕೊಟ್ಟಿದ್ದೀವಿ, ಆದಷ್ಟು ಬೇಗ ತನಿಖೆಯನ್ನ ಮುಗಿಸೋದಕ್ಕೆ ಹೇಳಿದ್ದೀವಿ. ಬಂದವರೆಲ್ಲ ಸಿಕ್ ಸಿಕ್ಕವರೆಲ್ಲ ಒಂದೊಂದು ಕಂಪ್ಲೇಂಟ್ ಅರ್ಜಿ ಕೊಡ್ತಾ ಇದ್ದಾರೆ, ಇದಕ್ಕೆಲ್ಲ ಅಂತ್ಯ ಹಾಡಕ್ ಹೇಳಿದೀವಿ ಅಂತ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿದ್ದಾರೆ.
ಕಾನೂನಿನ ತೊಡಕುಗಳು ಏನೇನಿದೆಯೋ ಅದು ನಾನು ಇನ್ನೂ ಚರ್ಚೆ ಮಾಡಿಲ್ಲ. ಆದರೆ S I T ಅಂತೂ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. F S L ವರದಿಗಳು ಬರಬೇಕು ಒಂದೊಂದು. ಈಗ ಇತ್ತೀಚೆಗೆ ಮೆಟೀರಿಯಲ್ಸ್ ಏನ್ ಸಿಕ್ತೋ ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಮೊದಲೇ ನಮಗೆ ಬಂದಂತ ಇದು ಅದನ್ನೆಲ್ಲ ಕೆಲವೆಲ್ಲ ವರದಿಗಳನ್ನ ಫೈನಲೈಸ್ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ದೇವೆ ಮತ್ತು ಆದಷ್ಟು ಶೀಘ್ರವಾಗಿ ಇಡೀ ತನಿಖೆಯನ್ನ ಮುಗಿಸ್ಬೇಕು ಅಂತ ಕೂಡ ಹೇಳಿದ್ದೇವೆ. ಕಾನೂನು ಚೌಕಟ್ಟಿನಲ್ಲೇ ಮಾಡ್ಬೇಕಲ್ಲ, ನಾವೇನೇ ಮಾಡಿದ್ರು ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕು. ಈಗ ಗಡೀಪಾರ್ ಮಾಡಿದ್ದಾರೆ, ಅದನ್ನ ಅವರು ಕೋರ್ಟಿಗೆ ಹಾಕೊಂಡಿದ್ದಾರೆ. ಅದು ಏನಾಗುತ್ತೆ ನೋಡೋಣ.
ಸರಿ,
ಆದ್ರೆ ಅವರಿಗೆ ಕಾನೂನು ಪ್ರಕಾರ ಅವ್ರನ್ನ ಅರೆಸ್ಟ್ ಮಾಡೋದಾಗ್ಲಿ, ಅವ್ರ ಮೇಲೆ ಕ್ರಮ ತಗೊಳ್ಳೋದಾಗ್ಲಿ ಕಾನೂನು ಪ್ರಕಾರ ಮಾಡ್ತಾರೆ. ನಾವು ನಾವು ಸೂಚನೆ ಕೊಡಕ್ಕಾಗೋದಿಲ್ಲ, ಸರ್ಕಾರ ಎಸ್ I ಟಿಗೆ ಸೂಚನೆ ಕೊಡಕ್ಕಾಗೋದಿಲ್ಲ. ಅವ್ರೇನ್ ತೀರ್ಮಾನ ಮಾಡ್ತಾರೋ ಅಂತಿಮವಾಗಿ ಅದು ಮಾಡ್ತಾರೆ.
ಸರ್, ಈಗ ಅವ್ರು ಬಂಧಿಸದೇ ಇದ್ರೆ ಸರ್ ಸರ್ಕಾರಕ್ಕೆ ಈಗ ನೀವು ಸೂಚನೆ ಕೊಡಕ್ ಆಗಲ್ಲ, ಆದ್ರೆ ಅವ್ರು ಮಾಡದೇ ಇದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಅಲ್ವಾ?
ಚಿನ್ನಯ್ಯ ದೂರ್ ಕೊಟ್ಟಿದ್ನಲ್ಲ ಸರ್, ಅದು ಕನ್ಕ್ಲೂಡ್
ಈಗ ಸರ್ಕಾರ ಪ್ರಶ್ನೆ ಮಾಡ್ತಾರಲ್ವಾ?
ಅಲ್ಲಲ್ಲ, ಅದು ಮಾಡದೇ ಇದ್ರೆ ಅನ್ನೋ ಪ್ರಶ್ನೆ ಬರಲ್ಲ. ಬೇಗ ಅವರು ಸಮಯ ನಾವು ನಾಳೆ ಮುಗಿಸ್ಬಿಡಿ ಅಥವಾ ನಾಡದ್ ಮುಗಿಸ್ಬಿಡಿ ಅಂತ ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ಮಾಹಿತಿಗಳು ಅವೆಲ್ಲ ಸಿಗ್ಬೇಕಲ್ಲ. ಕನ್ಕ್ಲೂಡ್ ಮಾಡ್ಬೇಕಾದ್ರೆ ಏನಾದ್ರು ಒಂದು ಕಮ್ ಮೆಟೀರಿಯಲ್ ಬೇಕಲ್ಲ, ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಅಥವಾ ಅಲ್ಲಿನ ವರದಿಗಳು ಫೈನಲೈಸ್ ಆಗಬೇಕು, ಅದೆಲ್ಲ ನೋಡಿಕೊಂಡು ಮಾಡ್ತಾರೆ.
ಸುಪ್ರೀಂ ಕೋರ್ಟ್ P I L ವಜಾ ಆಗಿರೋ ಸಂಬಂಧಪಟ್ಟಂತೆ ಅದು ಪ್ರತ್ಯೇಕ ಏನಾದ್ರು ವರದಿ ಕೊಡ್ತಾರಾ ಹೇಗೆ ಸರ್? ಅದು ಗೊತ್ತಾಗಿದ್ದೆ ಈಗ ಅಲ್ಲ ನಿಮಗೆ ಎಸ್ I ಟಿಗೆ.
ಅದು ಅದರಲ್ಲಿ ವರದಿಯಲ್ಲಿ ಬಹುಶಃ ಅವರು ತಿಳಿಸ್ಬೋದು, ಅದನ್ನ ಆ ಫ್ಯಾಕ್ಟರು ಕೂಡ ಕವರ್ ಮಾಡಲೇಬೇಕು.